ಏನ್ ಏನ್ ಮಾಡ್ಕೊಂತೀರಿ ಇವ ನನಗ? ನಿನ್ ತಲೆಯಾಗಿನ ಏನ್ ನೋಡಿ ಮೈ ಜುಮ್ ಅಂತತಿ. ನಿನ್ ತಲೆ ಕುಡ್ಸೋದಲ್ದ ತಂದು ನನ್ನ ತಲೆ ಕುಡಿಸ್ತಿದಿ. ಕೆರೆದು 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 ಸಾಕಾಗೈತ್ ನೋಡ. ನಿನ್ ತಲೆ ಯಾರಾದ್ರೆ ನಾನು ನೋಡ್ತೇನೆ, ನನ್ನ ತಲೆ ಯಾರು ನೋಡ್ಬೇಕಲೇ? ಯವ್ವ, ತಲೆ ಹೆಂಗ್ ಏನ್ ಹಾಕ ಅನ್ನೋದು ಗೊತ್ತಿಲ್ಲ ಬಿಡುವೆ ನನಗ. ನೀನಾರ ಬೈತಿದಿ, ಹ್ಮ್, ಕೂದ್ಲರ ಬಾಳ ಅದಾವ ನಾನು, ಗೊತ್ತಾಗೋದಿಲ್ಲ. ಈ ಸೂಟಿ ಮುಗಿ ಹೊಡ್ದ ಅಂದ್ರೆ ಏನೆಲ್ಲ ಕಳಿತೀನಿ. ಮತ್ತೆ ಶಾಲೆಗೆ ಹೊಂಟೆ, ಮತ್ತೆ ಏನ್ ಜೋಡ್ ಮಾಡ್ಕೊಂಡೇನಿ, ಬರೇ ಇದ ಆತು.
ಅಕ್ಕಾರ, ಒಂದಿಟ ಏನಾರ ಇದ್ರ ನೀಡ್ರಿ. ಆದ್ರ ತಂಗಳದು ಮಂಗಳದು ನಿನ್ನಿದು ಮನ್ನಿದು ಇದ್ರ ನೀಡಾಕ್ ಹೋಗ್ಬೇಡ್ರಿ. ಈಗ ಏನಾರ ಟ ಸ್ಪೆಷಲ್ ಆಗಿ ಸುಡು ಸುಡು ರೊಟ್ಟಿ ಇದು ಇದ್ರ ಕೊಡ್ರಿ.
ಏನ ಮಾತನಾಡ್ಸಾನಲ್ಲಿ? ಏನ್ ಬೇಕಂತ ಭಿಕ್ಷುಕಗೆ?
ಅಕ್ಕಾರ, ಭಿಕ್ಷುಕ ಅನ್ನಕ್ ಹೋಗ್ಬೇಡ್ರಿ ನನಗೆ. ಇದು ನನ್ನ ಜಾಬ್ ರೀ.
ಅಯ್ಯಯ್ಯಪ್ಪ, ಅಲ್ಲ, ನೀಡಿಸ್ಕೊಳಕ್ ಬಂದಿದಿ, ಮತ್ತೇನಂತ ನೀಡಿಸ್ಕೊಳ್ಳೋರ್ಗೆ ಭಿಕ್ಷುಕನ ಅಂತಾರಲ್ಲ, ಅದಕ್ಕೆ ನಾನು ನಿಂಗೆ ಭಿಕ್ಷುಕನ ಅಂದೆ. ಹ್ಮ್ ಇದಕ್ಕೇನ್ ಕಡಿಮೆ ಇಲ್ಲ. ಅಯ್ಯ ಕಲ್ಲವಕ್ಕ, ಬಾರಯ್ಯವ್ವ, ಅದ ಹೆಂಗ್ ಮಾಡಿ ಬಂದಿ ನಮ್ಮ ಮನೆ ಮಠ? ಬಾ, ಕುಂದ್ರ ಬಾ. ಅವಂಗ ನಿನ್ನಿದು ಮನ್ನಿದು ತಂಗಳದು ಪಂಗಳದು ಏನು ನೀಡಬಾರ್ದಂತ, ಸುಡು ಸುಡು ರೊಟ್ಟಿ ಇದ್ರ ನೀಡ್ರಿ ಅಂತಾನ. ಪುಣ್ಯಕ್ಕೆ ರೊಟ್ಟಿ ಕೇಳ್ಯಾನೆ, ಬಿರಿಯಾನಿ ಆಮ್ಯಾಗ ಆಮ್ಲೆಟ್ ಆಮ್ಯಾಗ ಕೋಳಿ ಸಾರು ಕೇಳಿಲ್ಲ.
ಅಕ್ಕಾರ, ಅಂಥದ್ದು ಕೊಟ್ರು ನಾ ಏನು ಬ್ಯಾಡ ಅನ್ನಂಗಿಲ್ಲ ನೋಡ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಇದ್ರ ಕೊಟ್ಟು ಬಿಡ್ರಿಲ್ಲ, ಹಂಗ್ಯಾಕೆ ಮಾಡ್ತೀರಿ?
ಅಲ್ಲಯ್ಯಪ್ಪ, ನಮ್ಮ ಸೊಸ್ತ್ಯಾರ ನಮಗ್ ಮಾಡಿ ಹಾಕುಗೊಡ್ದನ ರಗಡಾಕ್ ಹೋಗತಿ, ನಿನಗೆ ಯಾವಾಗ ತಂದು ನೀಡುನು? ಏನಿಲ್ಲ, ಮುಂದಿನ ಮನೆಗೆ ಹೋಗು.
ಅಲ್ರಿ, ನಿಮ್ಮ ಮನೆ ಎಲ್ಲಿ ಐತಿ? ಈ ಮನೆ ಓನರ್ ಹೇಳಿ ತಗೋ ನನಗೆ. ನೀವೇನು ಇಲ್ಲಿ ಬಂದು ಹಿರೇತನ ಮಾಡಕತ್ರಣ?
ಅಯ್ಯಯ್ಯ, ನಿಂದ್ರ ಒಳಗೆ ತಿಂಡ ಬಿಡು. ಏ, ಹೇಳಲೇ ಗೌರಿ ಇವಾಗ, ಇಲ್ಲ ಅಂತಂದೇನ್ರ ಇದು ನೀಡು ನೀಡು. ಯವ್ವ, ಮುಂಜಾನೆಗ ದಾಸಿ ಮಾಡ್ಕೊಂಡ್ ತಿಂದ ಇನ್ನ ಮಧ್ಯಾಹ್ನಕ್ಕಿನ್ನ ಏನಿಲ್ಲ, ಎಲ್ಲಿಂದ ನೀಡ್ಲಿ? ಯಪ್ಪ, ಮುಂದಿನ ಮನೆಗೆ ಹೋಗ ಯಪ್ಪ, ಇನ್ನ ಏನು ಇಲ್ಲ.
ಹಂಗಿದ್ರೆ ನನ್ನ ಕಡೆ ಐತೆ, ಕೊಡ್ಲೇನ್ರಿ? ಇಡ್ಲಿ, ವಡ, ಪುರಿ, ದೋಸೆ, ಆಮೇಲೆ ಚಿತ್ರಾನ್ನ ಎಲ್ಲ ವೆರೈಟಿ ಐತಿ ನೋಡ್ರಿ.
ಅಯ್ಯ, ಹಲ್ ಕಟ್ಬಾಡಿಯ. ಅಲ್ಲ, ನಮಗ ನೀಡ್ತೀಯ? ಭಿಕ್ಷೆ ನೀಡ್ಕೊಂಬಂದಿ ನೀನ್ ಹನ್ನೆರಡು ಇಪ್ಪತ್ತು ಮನೆ ಅಡ್ಡಾಡಿ, ಅಲೋದ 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 ನೀ ತಗೊಂಬಂದಿ, ಅದು ನಮಗ್ ಕೊಡ್ತೀಯ?
ಮತ್ತು ನೀವ ಅಂದ್ರಲ್ರಿ ಅಕ್ಕಾರ, ನನ್ನ ಸೊಸಿ ನಮಗೆ ಮಾಡಿ ಹಾಕೋದು ರಗಡ ಅಂತೇಳಿ. ಸುಮ್ಮನೆ ನನ್ನ ಜೋಡಿ ಬಂದು ಬಿಡ್ರಿ, ನಿಮಗೇನು ಬೇಕೆಲ್ಲ ಸಿಗ್ತತ್ ನೋಡ್ರಿ.
ಅಯ್ಯ, ದೇಶದ ಬಾಡಿಯ, ನನಗ ಬಾ ಅಂತೀಯ? ನೀನು ನನ್ನ ಗಂಡರ ಮುಂದೆ ಹೇಳ್ತಾನ ತಡಿ ನಿನ್ನ. ಏ ಬಾಡೆ, ಹೊಕ್ಕಿರ ತಗೊಲ್ಲ ನಿನಗ. ಅದೇನೋ ಸಲ್ಗಿ ಕೊಟ್ಟು ನಾಯಿ ಏನ ಮಾಡಿತ್ತಂತ ಒಂದ್ ಈಟ್ ಮಾತಾಡ್ಸುತ್ತಿ ಅಂದ್ರೆ ಮೈ ಮ್ಯಾಗ ಬರಾಕತ್ತಿಲ್ಲ.
ಅಯ್ಯೋ ಅಕ್ಕಾರ, ಹಂಗ್ಯಾಕ್ ಮಾಡ್ತೀರಿ? ನಾನು ನಿಮ್ಗೆ ಏನನ್ ಗೊತ್ತನ್ರಿ? ನನ್ನ ಜೋಡಿ ಬಂದ್ ಬಿಡ್ರಿ, ನಿಮಗೆ ಏನು ಬೇಕಾದ ವೆರೈಟಿ ವೆರೈಟಿ ಸಿಗ್ತತಿ ಬೇಡಾಕ ಅಂದೆ. ನಿಮಗೆ ನನ್ನ ಜೋಡಿನ ಬರ್ರಿಪ್ಪ ಅಂದಿಲ್ಲ ನಾನು. ನನ್ನ ಜೋಡಿ ಭಿಕ್ಷೆ ಬೇಡಾಕ ಬರ್ರಿ ಅಂತಂದೆ. ಮತ್ತೆ ಬೇಡಿ ಬೇಕಂದ್ ನಿಮ್ಮ ಮನೆಗೆ ಹೋಗ್ರಿ.
ಇಲ್ಲಿ ಕಸ್ಬರ್ಗಿ ತಡಿ ಬಾಡೆ, ನಿನ್ನ ಕಸ್ಬರ್ಗಿನ ತಗೋತಾನ ನನಗ. ನಿಂದ್ರ, ಹೋಗಕ್ ಹೋಗ್ಬೇಡ, ನಿಂದ್ರ ನಿನ್ನ ಮಾಡ್.
ಈ ಮುದುಕಿದೊಳೆ ಸವಾಸ ಆತಲೋ ಮರ್ರಯ್ಯ. ಅಲ್ಲ, ಯುಕ್ಕ ಗತಿ ಇಲ್ಲ, ನನಗೆ ಯಾವಾಗ ಹಾಕೋಕ್ ಬಿಡು.
ನಿಂದ್ರ ಬಾಡೆ, ಇಲ್ಲಿ ಹೋಗೇ ಬಿಟ್ಟಿನ. ಅಯ್ಯೋ ಕಲ್ಲವ್ವ, ಅದ್ರ ಜೋಡಿ ಯಾಕೆ ತಲೆ ಕೆಡ್ಸ್ಕೊತಿ? ಬಾರೆ, ಅದೇನ ತಿರ್ಸೆಟ್ ಬಾಡೆ ಇದ್ದಂಗ ಐತಿ. ಅಲ್ಲ ನೋಡಲಿ, ಏಟ್ ತಿಂಡಿರ್ಬೇಕು ಒಂದು ಭಿಕ್ಷೆ ಬಿಡಕ್ ಹೋಗ್ಬೇಕಂತ ಅವ್ನ ಜೋಡಿ ಅಟ್ ಗತಿ ಇಟ್ಟೆ ನಾನು. ತಾನಾ ತುತ್ಕುಳಿಗೆ ಮನಿ ಮನಿ ಅಡ್ಡಾಡ್ತಾನ ಬಾಡೆ. ಊರ್ ಬಾಡೆ ಎಟ್ ಪೊಕರ್ ನೋಡಂಗ.
ಅಕ್ಕಾರ, ನೀವು ಮ- ಒಂದ ಮನೆ ಅನ್ನ ತಿಂದ ಈ ಪತಿ ಸಿಟ್ಟು ಬರತ್ರಿ. ನಾ ಹನ್ನೆರಡು ಇಪ್ಪತ್ತು ಮನೆ ಅನ್ನ ತಿನ್ನ ನನಗೆ ಎಷ್ಟ್ ಸಿಟ್ಟು ಬರಬಾರ್ದ್ರಿ?
<laughs> ನೋಡಿ ನಾವು ನಟ ಹೆಂಗ ಮಾತಾಡ್ತಾನ. ಆ ಬಾಜು ಮನೆ ಭಿಕ್ಷೆ ಬೇಡಕತ್ತಾನ, ನಮ್ಮ ಮಾತು ಕೇಳಿಸ್ಕೊತಾನ ನೋಡು. ಏ ಬಾಡ್ಯಾ, ನನ್ನ ಗಂಡನ ಕರ್ಕೊಂಡ್ ಬರ್ತಾ ತಡಿಲ್ಲ ನಿನಗೆ, ಅಲ್ಲೇ ನಿಂದ್ರ ನೀ.
ಆಯ ಅವೈನ ಸಿಗಕ್ಕಿಲ್ಲ.
ಎಲ್ಲಿ ಹೊಕ್ಕಿ ಬಾನಿ, ಬರಬೇಕಲ್ಲ ಒಂದಿಲ್ಲ ಒಂದಿನ ಅವ ನೋಡ್ತಾನೆ. ಏ ಬಾರ ಏಕ ಕುಂದ್ರ ಬಾ. ಅದ್ರ ಜೋಡಿ ಏನ್ ಹಚ್ಚಿ ಬಾ, ಅದ್ ಹಂಗ ಅದ್ ಭಿಕ್ಷೆ ಬೇಡ್ತಿರ್ತೈತೆ, ಅದ್ರದೇನ ಅದ್ ಹಂಗ ತಮಾಷೆ ಮಾಡ್ತಿರ್ತದ. ಬರೇವ ಕುಂದ್ರ ಬಾ. ಏನೇವ ಹೊರಗಿರಿ ಆಗೈತನಕ? ಆ ನೀಲವ್ ನಿಂತಲೇವ ಒಂದ್ ಲೀಟರ್ ಮೊಸರು ಕೊಡು ಅಂತ ಬಂದೆ. ನಾವೆಲ್ಲ ಹಾಲ್ನ ಡೈರಿಗೆ ಹಾಕ್ಬಿಡ್ತೇವೆ, ಲೀಟರ್ ಗಟ್ಲೆ ಮೊಸರು ಮಾಡ್ಕೊಳ್ಳೋದಿಲ್ವಾ, ಒಂದಿಟ ಮನಿ ಪೂರ್ತಿ ಕೆಟ್ಬೇಕಟ್ ಮಾಡ್ಕೊಂಡಿರ್ತೇವೆ. ನನ್ನ ಮಗಳಿಗೆ ನಮಗೆ ಒಂದ್ ಎರಡ್ ಮೂರು ಕೆಜಿ ಬಳಕದ ಕಾಯಿ ಮಾಡಾಕತ್ತಿದ್ದೆ. ಬಳಕದ ಕಾಯಿ ಮಾಡಾಕಂತ ಹೇಳಿ ಮೊಸರು ಇಲ್ಲ, ಅದಕ್ಕೆ ಮೊಸರು ಕೇಳಕಂತ ಬಂದೆ. ಆಕೆ ನಾಳೆ ಕೊಡ್ತಾನ ತಗೋ ಅಂತಂದ್ಲ ನೀಲವ, ಅದಕ್ಕೆ ಹೊಳ್ಳಿ ಬಂದೆ. ಏನಲ್ಲೇ ಪಲ್ಲವಿ, ಏನ್ ಮಾಡ್ಕೊಂಡ್ಬಿಟ್ಟಿ ತಲೆಯಾಗ? ಇವ್ವಾ ಇವತ್ತಿಲ್ಲ ನಾಳೆ ದೊಡ್ಡಕ್ಕೆ ಹಾಕ್ ಬಂದಿಲ್ಲ, ಬಡ ಬಡ ಏನ್ ಕಳ್ಕೋಕುನ. ಶಾಲ್ಯಾಗೆಲ್ಲ ಕೂಡೆ ಕುಂದ್ರದು ಕೂಡೆ ನಿಂದ್ರದು ಮಾಡ್ತಾವಲ್ಲೇ ಇವ್ವ, ಅದಕ್ಕೆಲ್ಲ ಕೂಡಿಸ್ಕೊಂಡ್ ಬರ್ತಾಳ, ತಂತಂದ್ ನನ್ ತಲೆ ಸದಕ್ಕೆ ಹಾಕ್ತಾಳ. ಒಂದ್ ಹಪ್ಪಳ ಮಾಡ್ಬೇಕಂತ ಮಾಡಿ ಉದ್ದಿನು ಏನ್ ಹಪ್ಪಳಕ್ಕವ ಏನ್ ಸಪ್ಪಳಕ್ಕವ ಏನ್ ಸಂಜೆ ಮುಂದೆ ಗಡಲ್ ಗುಡಲ್ ಅಂತತಿ ನೋಡ್ಬೇಕು ಏನಕತೆ. ಏನ್ ಹಿಟ್ಟು ಇವತ್ತು ನಾದಿಟ್ಟು ನಾಳೆ ನೆನಿತೈತಿ ಅದು ನೋಡಿ, ಹಿಟ್ಟು ನಾದ್ರೆ ಇಡ್ತಾನೆ. ಅಯ್ಯಯ್ಯ ಕುಂದ್ರ ಬಾರೇ ಯವ್ವ, ಒಂದ್ ಕಪ್ ಚಾ ಕುಡ್ದು ಹೋಗ, ಹಂಗ್ಯಾಕ್ ಮಾಡತ್ತೀದಿ? ಮಗಳ ತಲೆಯಾಗ ಏನ್ ನೋಡಕತ್ತಿದಿ ಏನ್ ನೋಡು, ಮೊದಲು ಅದನ್ನ ಮುಗಿಸು. ಹೌದು, ನಿಮ್ಮತ್ತಿ ಎಲ್ಲಿ ಕಾಣವಳ್ಳು? ಅದ ಒಳಗ, ಆಕೆ ಎಲ್ಲಿ ಹೊಕ್ಕಾಳ? ಎಲ್ಲಿ ಹೋಗೋದಿಲ್ಲ, ಒಳಗ ಇರ್ತತಿ. ಹೌದು, ಹಪ್ಪಳ ಇದ್ರು ಉದ್ದಿನ ಏನು ಹೆಸರಿನ? ಹೆಸರಿನ ಉದ್ದಿನ ಎರಡು ಮಿಕ್ಸ್ ಮಾಡಿ ಹಿಟ್ಟಾಕ್ ಸಂಬಂಧತಿ ಅದ್ರದ ಮಾಡ್ಬೇಕಂತ. ನಾನು ಹೋದ ವರ್ಷ ಮಡಿಕೆ ಹಪ್ಪಳ ಮಾಡಿದ್ದೆ ಅಂತ ಚಲೋ ಆಗಿದ್ದು. ಈ ವರ್ಷ ಏನು ಇಲ್ಲ ನೋಡನ್ನ, ಸ್ಯಾಂಡಿಗೆ ಒಂದೆರಡು ಇಟ್ಟಾನಿ, ಮತ್ತೆ ಏನೂ ಇಲ್ಲ. ನಮ್ಮ ಹೊರ ಕುಂತಾಳೆ, ನಾಗ ಹೇಳೇನಿ ಚಾ ಮಾಡ್ಕೊಡ್ದೆ ಅಂತ ಇಲ್ಲೇ ಕುಂತಾಳನ. ಹುಷ್ಯವ್ವ, ಏನ್ ಬಾಂಡೆನ ಯವ್ವ, ನಾನು ಜೊಯ್ ಅನ್ನಕತ್ತಿದ್ದು ನೋಡು. ಮುಂಜಾನೆಗೂ ತಿಕ್ಕಿಲ್ಲ, ಮಧ್ಯಾಹ್ನದಾಗೂ ತಿಕ್ಕಿಲ್ಲ, ಬಾಂಡೆ ಹಂಗ ಅದಾವು. ಇನ್ನೂ ಬರ್ಲಿಲ್ಲ ಇವ್ರು. ದಾರಿ ನೋಡಿ ನೋಡಿಟ್ಟೆ, ಬಂದು ಬಾಂಡೆ ತಿಕ್ತಾಳ ಬಿಡತ್ತಗಂತ ಹಂಗ ಇಟ್ಟ ಇಟ್ನಿ ಇಟ್ಟ ಇಟ್ನಿ. ನಾಲ್ಕೈದಾದ್ರೂ ಈಕಿ ಬರ್ಲಿಲ್ಲ. ನೀನು ಏನ ಅಡ್ಡಾಡಿ ಮಾರ್ಕೆಟ್ನ ಮನೆಗೆ ತೊಗೊಂಬರ್ತಾರ ಏನೈತೆ? ನನ್ನ ಮಾತು ಎಲ್ಲಿ ಕೇಳ್ತೀವಿ? ಏಳಾಗ್ಲಿ ಎಂಟಾಗ್ಲಿ ಆಕಿನ ಬಂದು ತಿಕ್ಕಿ ಅಡಿಗೆ ಮಾಡ್ತಾಳ ಅಂದ್ರೂ ಕೇಳಿಲ್ಲ. ಕುತ್ಕೊಂಡ ಎರಡು ಮೂರು ಬುಟ್ಟಿ ಬಾಂಡೆ ತಿಕ್ಕಿದ್ಲು. ಈಗ ಹೊಸ ಹೊಸ ತೇಕೊಂತ ಕುಂತಾಳ ನಮ್ಮ ನನ್ಗೆ ಚಾ ಮಾಡೋದು ಬಿಟ್ಟು. ಯವ್ವ ನೀಲ್ ಕುಂತಿ ಅಲ್ವೇ, ನಾನು ಚಾನ ಮಾಡಿಕೊಡ್ಲಿಲ್ಲ, ನಾ ಎಷ್ಟೊತ್ತಾದ ನಿನ್ ಚಾ ಮಾಡ್ಕೊಡ್ಬೆ ಅಂತ ಹೇಳಿ. ಹಾ ಹ್ಞೂ ಮಾಡಿಕೊಡ್ತಾನ ತಡಿ ಯವ್ವ. ನಂಗೂ ಬಾಂಡೆ ತಿಕ್ಕಿನೆಲ್ಲ ಬ್ಯಾಸರ ಆತು. ಇಷ್ಟು ಮನಿ ಕಸ ಹೊಡುದು, ಬಾಂಡೆ ತಿಕ್ಕಿ ಅದಕ್ಕೆ ನೆಲ ಒರೆಸಿ ಸಾಕ್ ಸಾಕಾಗಿ ಹೋತೇವ. ಯಾಕೆ ಡಿಂಗ್ರಿ ಬಿಲ್ಲಿ ಅಂತ ಆಕಿ ಏನು ಕೆಲಸನ ಮಾಡಿಲ್ಲ ಇವತ್ತು. ಒಂದಟ್ಟು ನೀರು ತುಂಬ್ಯಾಳ, ಆಮ್ಯಾಗ ಅವೆರಡು ಅರ್ಬಿ ತೊಳೆದು ಹಾಕ್ಯಾಳನ, ಅಟ ಅಡಿಗೆ ಮಾಡ್ಯಾಳ. ಈ ಕಲ್ಲು ಒರ್ಸುದು, ಆಮ್ಯಾಗ ಬಾಂಡೆ ಹಂಗ ಇಟ್ಬಿಟ್ಟಾಳ ಎಲ್ಲಾನು. ನಾನ ಮನಿ ನೋಡಾಕ ಅವತಾರ ಇದ್ರಕಿಲ್ಲ ಇವ. ಹಂಗ ನೊಣ ಜೈ ಅನ್ನಕತ್ತಿದ್ವಿ ಈ ಬ್ಯಾಸ್ಗಿ ದಿನಕ್ಕೊಂದು, ಅದ್ರಾಗ ಬೇರೆ ಮಾಯಿನ ನಿನ್ ಸುಗ್ಗಿ ನೊಣ ಭಾಳ ಬರಾಕತ್ ಬಿಟ್ಟಾವು. ನನಗದೇನು ಗೊತ್ತಿಲ್ಲ, ನೀನೀಗ ನಂಗೆ ಚಾ ಮಾಡ್ಕೊಡ್ವಾ ನೋಡು. ತಡೀವ, ನೀಟ್ ಈಗ ಕುಂತಾನಿ. ಹ್ಮ್ ಹಂಗ್ಯಾಕೆ ಮಾಡ್ತೀಯ ಮಂಜಕ್ಕ? ನನಗೊಂದು ಕಪ್ಪು ನಿನಗೊಂದು ಕಪ್ಪು ನಮ್ಮಿಬ್ಬರಿಗೆ ಮಾಡ್ಕೊಂಡ್ ಬರ್ತೀನಿ. ಹಾಲು ಹಾಕಿ ಜಿಗ್ಗಿಟ್ಟು ಹಾಲದ ನೋಡು, ಮಂದಾಗ ಮಾಡ್ಕೊಂಬರು ಚಾನ. ಯಾವ ಹ್ಮ್ ಹ್ಮ್ ಆತ್ವ ಮಾಡ್ಕೊಂಡ್ ಬರ್ತಾನೆ. ನಮ್ಮವ್ ಶಾನ್ಯಾಕಿ. ಯವ್ವ ನನ್ನ ಫೋನ್ ಬಂತಡಿ, ನನ್ನ ಗಂಡ ಹಚ್ಚಿ ನಾನು ಏನೈತೆ ಮಾತಾಡಿ ಬರ್ತಾನೆ. ಹ್ಞೂ ಆತು, ಮಾತಾಡೋ ಹೋಗಾರ ಹೋಗಿ. ಹಲೋ ರೀ, ಹ್ಞೂ ಹೇಳ್ರಿ.
ಏನ್ ಹೇಳ್ರಿ? ಅಲ್ಲ, ನಿನಗೊಂದು ಈಟ್ರ ಮಾನ ಮರ್ಯಾದಿ ನಾಚಿಗಿ ಹೋಗಿ ಕುಂತು ಬಿಟ್ಟಿಲ್ಲ ನಿಮ್ಮ ಅವ್ವನ ಮನ್ಯಾಗಲ್ಲಿ. ಅಲ್ಲ, ಒಂದ್ ಈಟ್ರ ಕಬರ್ ಐತೆ ನಂದು ನಿನಗ.
ಅಯ್ಯಯ್ಯ, ಅಲ್ಲ ಎಟ್ಟು ಬಾಯ್ ಮಾಡಕತ್ತಿರಲ್ಲ ಹಂಗ? ಅಲ್ಲ ಏನಾತೀಗ? ಬ್ಯಾಸರ ಆಗೈತೆ ಅಂತ ಒಂದ್ ಎರಡು ದಿನ ಬಂದನಿ, ಹಂಗೆ ಮಾಡಕತ್ತೀರಿ?
ಅಲ್ಲ, ಹೋಗಿ ಬರಬ್ಬರಿ ತಿಂಗಳ ದಿನ ಆಗಕ್ ಬಂತ ನೀನು, ಒಂದೆರಡು ದಿನ ಅಲ್ಲ. ಬರೋ ದಿವಸನ ಏನ್ರ ಐತೇನಿಲ್ಲ ನಿಂದು? ನೀನ್ ಅಲ್ಲೇ ಉಳಿದ್ ಬಿಡ್ತೀಯ ನೋಡು ನಿಮ್ಮ ಅಪ್ಪನ ಮನ್ಯಾಗನ.
ಅಯ್ಯ, ಅಟ್ಯಾಕ್ ಬಡ್ಕೊಳಕತ್ತೀರಿ. ನೀವು ಒದರಾಡೋದು ಆಜು ಬಾಜು ಅದಾರ ನೋಡಿ ಏನ್ ಅನ್ಕೋಬೇಕು ನನ್ನ ಬಗ್ಗೆ? ಯಮ್ಮ ಯಮ್ಮ, ಏ ತಡಿ ಅಲ್ಲ, ನಿಮ್ಮವ್ವ ಫೋನ್ಯಾಗ ಮಾತಾಡತ್ತ ತಡಿ, ಒಂದಿಟ್ಟು ಕೇಳಿಸ್ಕೊತಾನೆ. ಮತ್ ನಿಮ್ಮಪ್ಪ ಬೈಯಾಕತ್ತಾನ ಏನೈತೆ? ಅಪ್ಪ ಬೈಯಾಕತ್ತಾನ, ಅವನು ಊರಿಗೆ ಬರ್ತೀಯೇನಿಲ್ಲ ಈ ವರ್ಷದಾಗ ಅಂತ ಹೇಳಿ. ನಂಗೆ ಐದು ರೂಪಾಯಿ ಕೊಡು, ಕುರುಕುರಿ ತೊಗೊಂಬರ್ತಾನೆ. ಐದು ರೂಪಾಯಿ ಇಲ್ಲಲ್ಲ ನನ್ನ ಕಡೆ ಚಿಲ್ಲರ ಇಲ್ಲ, ಆಮ್ಯಾಗ ಕೊಡ್ತಾನೆ. ಒಂದಿಟ್ಟು ಸುಮ್ಮನೆ ಕುಂದ್ರಿಲಿ, ನಿಮ್ಮಪ್ಪ ಏನ ಬೈಯಾಕತ್ತಾನ ನಿಮ್ಮ ಅವ್ವನ್.
ಈಗ ಯಾವಾಗ ಬರಾಕತ್ತಿ ಹೇಳ. ಆ, ನಮ್ಮಪ್ಪ ನಮ್ಮವ್ವ ಬೈಯಾಕತ್ತಾರ, ಎಷ್ಟ್ ದಿನ ಅದ್ ಹಂಗ ತವ್ರ ಮನ್ಯಾಗ ಕುಂದ್ರುದು, ಹೋಗಿ ತಿಂಗಳ ದಿನ ಆತು, ಇನ್ನೂ ಬರವಲ್ ನಿನ್ ಹೆಂಡತಿ ಅಂತ ಹೇಳಿ. ನಮ್ಮವ್ಗ ಒಬ್ಬಾಕಿಗೆ ಕೆಲಸ ನೀಗ್ವಲ್ದು. ಲಘು ಬಾ ನೋಡು, ಯಾವಾಗ ಬರ್ತಿ? ನಾಳೆ ಬರ್ತೀನ?
ಹ್ಮ್ ನಾನು ನಿನ್ ಕೆಲಸದ ಆ ಮಾಡ್ರನ? ಎಷ್ಟು ಚಂದ ಹೇಳಕತ್ತಿರಲ್ಲ ನಮ್ಮ ಅವ್ವ ಕೆಲಸ ನೀಗ್ವಲ್ದು ಅಂತೇಳಿ. ಹ್ಮ್, ಇದ್ದಾಗ ಎಷ್ಟು ಟಬರ್ ಮಾಡ್ತಾಳ ನಿಮ್ಮವ್ವ, ಮಾಡ್ಕೊನಿಗೆಲ್ಲಾನು.
ಏನಿಲ್ಲ, ಮಾವಾರಿ ಫೋನ್ ಹಚ್ಚಿ ಕರ್ಕೊಂಬಂದ್ ಬಿಟ್ಟು ಹೋಗಂತ ಹೇಳ್ತಾರ ಮತ್ತೆ. ಬರ್ತೇನಿಲ್ಲ ಅದನ್ನ ಹೇಳು.
ರೀ, ನಾ ಇನ್ನೊಂದ್ ನಾಲ್ಕು ದಿನ ಇದ್ದು ಬರ್ತೇನೆ ತಗೋರಿ.
ನಾಳೆ ಬಂದಿ ಬಾಕ್ಲಾ ತೆಗಿತೀನಿ, ನಾಳೆ ಬರ್ಲಿಲ್ಲ ಅಂದ್ರೆ ಕದ ಹಾಕಿದ್ ಹಂಗ ಇರುತ್ತೆ, ನೆನಪಿಟ್ಕೋ. ನಮ್ಮವ್ವ ಹೇಳೇ ಬಿಟ್ಟಾಳ, ಆಕಿದ್ ಯಾಕ ಬಾಳ ಆಗೈತ್ಲೆ, ಅಲ್ಲೇ ಇರುವಳಕ್ ಬಿಡತ್ತಗಂತಿ, ನಾನ ಫೋನ್ ಹಚ್ಚಿ ಬಾ ಅಂತ ಹೇಳಾಕತ್ತ ನಿನಗ. ಆಯ್ತು, ಫೋನ್ ಇಡಿ ಈಗ. ಮಗನ್ ಕರ್ಕೊಂಡು ಎಷ್ಟೊತ್ತಿದ್ರು ನಾಳೆ ಬರ್ಬೇಕಾ ನೀನ?
ರೀ, ನಾ ಹೇಳೋದ್ರ ಕೇಳ್ರಿಲ್ಲ ಒಂದಿಟ. ಹಲೋ ಹಲೋ, ಇಟ್ಟ ಬಿಟ್ರು ನೋಡ್ ಫೋನ್. ಯವ್ವ, ನಿನ್ನ ಹಳೆಯ ಫೋನ್ ಮಾಡಿದ್ದ. ಹಳೆಯರ್ ಫೋನ್ ಮಾಡಿದ್ರ? ಏನಂತ? ಆರಾಮದಾರ ಅಂತನವ? ಆರಾಮಿದ್ದಿದ್ದು ಬಿಟ್ಟಿದ್ದು ಏನು ಅವರು ಕೇಳಿಲ್ಲ. ನಾ ಏನ್ರ ಕೇಳಕತ್ರ ನಂಗೆ ಹೇಳಿನೇ ಹೇಳಿಲ್ಲ. ಊರಿಗೆ ಬಾ, ನಮ್ಮ ಅವ್ಗ ನಮ್ಮ ಅಪ್ಪಗ ಬೈಯಾಕತ್ತಾರ, ಯಾವಾಗ ಬರ್ತೀಯ ನೋಡು, ಕೆಲಸ ಭಾಳ ಆಗೈತೆ ನಮ್ಮ ಅವ್ಗ, ಹೋಗಿ ಕುಂತ ಬಿಟ್ಟಿಲ್ಲ ಅಂತ ಬೈಯಾಕತ್ತಾರ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ದು. ಹೌದಾ? ನಿಮ್ಮ ಅತ್ತಿದೊಳಗೆ ತಿಂಡಿ ಆತ್ ಬಿಡು, ಆರಾಮ್ ಕಮ್ಮಗ ನನ್ನ ಮಗಳು ನಾಲ್ಕು ದಿನ ಇರುವಂಗಿಲ್ಲ ನೋಡಿ, ಚಲೋ ಆಗ್ಬಿಡ್ತಕ್ಕಿದ. ಯವ್ವ, ನಂಗೆ ಇನ್ನೆರಡು ದಿನ ಇರುವ ಆಸೆ ಐತಿ, ನಾನು ಇದ್ದು ಹೋಗ್ತೇನೆ ಇನ್ನೆರಡು ದಿನ. ಹೌದಾ? ಮತ್ ನಿನ್ ಗಂಡ ನೋಡಿರ್ ಫೋನ್ ಹಚ್ಚಿ ಒದರಾಡ್ತಲೇ ಇವ. ನಾ ಮಾತಾಡ್ಲಿ ನಂಗಾರ ಫೋನ್ ಹಚ್ಚಿ? ಈಗ ಬ್ಯಾಡ ತಡಿ, ಸಿಟ್ನ್ಯಾಗ ಅದಾರ ಅವ್ರು, ಒಂದ್ ಸಂಜೆ ಮುಂದದ ಹಚ್ಚುವಂತೆ ಅಂತ. ಸಂಜೆ ಮುಂದೆ ಹಚ್ಕೊಡಂಗಾರ, ನಾ ಎಲ್ಲ ಮಾತಾಡ್ತೇನೆ. ಇನ್ನೊಂದ್ ನಾಲ್ಕು ದಿನ ಇರ್ತಾವ ತಗೋರಿ ಈಕಿ ಅಂತ ಹೇಳ್ತಾನೆ, ನೋಡೋಣ ಏನಂತಾನ. ಯವ್ವ, ಊರಿಗೆ ಯಾವಾಗ ಹೋಗೋಣ ನಾವು? ಅಪ್ಪ ಅದಾನಲ್ಲ, ನಿಮ್ಮ ಅವ್ವನ್ ಕರ್ಕೊಂಡು ಲಘು ಬಾ ಅಂತೇಳಿ ಫೋನ್ಯಾಗ ನಂಗೂ ಬೇದ ಗೊತ್ತಿತ್ತನ, ಕುಂತು ಬಿಟ್ರಲ್ಲ ತಾಯಿ ಮಗನು ಅಲ್ಲೇ, ಬರ್ತೀರೇನಿಲ್ಲ ನೋಡಂತಂದ. ನಿಮ್ಮಪ್ಪಗೆ ಹೊಲಕ್ಕ ಮನೆಗೆ ಹೋಗುದು ಬರುದು ಬ್ಯಾಸರ ಆಗತ್ತ ಕಾಣಿಸ್ತತಿ, ಅದಕ್ಕ ಎಲ್ಲ ಸಿಡ್ತಕ ನಮ್ಮ ಹಾಕ್ತಾನ. ಆಯ್ತು ಬರ್ರ, ನಾ ಎಲ್ಲ ಹೋಗಿ ಚಾ ಮಾಡ್ಕೊಂಡ್ ಬರ್ತಾನೆ, ನೀವು ಒಂದಿಟ್ಟ ಸಮಾಧಾನ ಮಾಡ್ಕೊ. ನಾ ಎಲ್ಲ ಹಂಗ ಫೋನ್ ಹಚ್ಚಿ ಕಾಸ ಇನ್ನೆರಡು ದಿನ ಇರ್ತಾಳ್ರಿ ನನ್ನ ಮಗಳು ಬಸು ಜಯಂತಿ ಮಠ. ಬಸು ಜಯಂತಿಗೆ ಜಾತ್ರೆ ಐತಿ ನಮ್ಮ ಊರಾಗ ಬಸವಣ್ಣಂದು ಜಾತ್ರೆ ಮುಗಿಸಿದ ಮರನೇ ದಿನ ಬಂದ್ ಬಿಟ್ಟು ಹೋಗ್ತೀವಿ ತಗೋರಿ ಅಂತ ಹೇಳ್ತಾನ ನಾ ಎಲ್ಲ. ನೀನು ಸಮಾಧಾನ ಮಾಡ್ಕೋ.
ಇವ ಹಂಗ ಹೇಳಿದೆ ಹಂಗಾರ ಜಾತ್ರೆ ಐತನ ಸುಮ್ಮನೆ ಆಗ್ಬೋದವ್ರು. ಹ್ಮ್, ಜಾತ್ರೆ ಮುಗಿಸ್ಕೊಂಡ ಹೊಕ್ಕೇನ್ ನಾನು. ನಂಗೆ ಈಗ ಹೋಗಕ್ ಮನಸ್ಸು ಇಲ್ಲ ಗೊತ್ತೈತನ. ಅಯ್ಯೋ ಮಗಳ, ನಿನ್ ಕಳ್ಸಾಕ್ ನನಗರ ಏನ್ ಮನಸ್ಸೈತೇನೆ ಇವ? ಹ್ಮ್, ಈಗ ಹೋದೆ ಅಂದ್ರೆ ಮತ್ತೆ ಯಾವಾಗೂ ಬರುದಿಲ್ಲ. ಏನ್ ದೀಪಾವಳಿಗೂ ಬರುದಿಲ್ಲ, ಮಾನಮ್ ಇಲ್ಲ, ಒಂದು ಶ್ರಾವಣ ಇಲ್ಲ, ಆ ಪೂಜೆ ಈ ಪೂಜೆ ಅಂತ ಹೇಳಿ ಒಟ್ಟ ಬರುದಿಲ್ಲ ಇನ್ ನೀನು. ಅದಕ್ಕ ನೀ ಇನ್ನೂ ಒಂದ್ ನಾಲ್ಕು ದಿನ ಇದ್ದ ಹೋಗ್ನಿ. ಅದಕ್ಕೆ ಯವ್ವ ನಾನು ಜಟ್ಟು ಊರ್ ಕುಂತು ಬಿಟ್ಟಾನೆ. ನನಗಂತೇವಿ ಈಗ ಹೋಗಕ್ ಮನಸ್ಸು ಇಲ್ಲ ಗೊತ್ತೈತನ. ಹ್ಮ್ ಸರಿ ನಡಿ, ಚಾ ಮಾಡ್ಕೊಂಡ್ ಬರ್ತಾನಿ, ಇಬ್ರು ಕೂಡ ಚಾ ಕುಡಿ ನಡಿ. ಏ ಅತ್ತೆ, ಏ ಇವನ್ ಕೈಯಾಗ ಒಂದ್ ಹತ್ತು ರೂಪಾಯಿ ಕೊಡಲ್ಲ, ಟೇಬಲ್ ಮ್ಯಾಗ ಹತ್ತು ರೂಪಾಯಿ ಇಟ್ಟ ನೋಡು, ಒಂದ್ ಬಿಸ್ಕಿಟ್ ಬಂಡಲ್ ತರ್ತಾನ ಹೋಯ್. ಏ ಬರ್ಲ, ಬಿಸ್ಕಿಟ್ ತೊಂಬರ್ ಒಂದಂತ ಹೋಯ್.